ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಇದು ಗೈಸ್ ಯಾವುದು ಇನ್ಫಾರ್ಮೇಷನ್ ವಿಡಿಯೋ ಅಲ್ಲ, ಏನೂ ಅಲ್ಲ, ಲಪಡ ವಿಡಿಯೋ ರೀ ಇದು ಪೂರ. ಲಪಡ ವಿಡಿಯೋ ಯಾವ ಥರ ಲಪಡ ವಿಡಿಯೋ ಅಂದ್ರೆ ಫ್ರ್ಯಾಂಕ್ ಕಾಲ್ ರೀ. ಅದು ಗೊತ್ತಿದ್ದವ್ರಿಗೆ ಅಲ್ರಿ, ಗೊತ್ತಿರಲ್ದವ್ರಿಗೆ ಯಾವ್ರೇ 10 ನಂಬರ್ ಬಡಿದು ಯಾರಿಗೆ ಹೋಗತ್ತೆ ಹೋಗಲಿ, ಏನು ಲಪಡ ಆಕತ್ತೆ ಆಗಲಿ, ಈಗ ಅವ್ರ ಜೊತೆ ಮಾತಾಡೋಣ್ರಿ ಬರ್ರಿ, ಏನೇನಾಕತ್ತೆ ನೋಡೋಣ ಅಂತ. ಬೈ, 10 ನಂಬರ್ ಯಾವ ಬಡಿತಿ ಬಡಿ ಬೈ, ಹಚ್ಚ.
Okay by.
ಅಪ್ಪ, ಆಯ್ತಲ್ಲೋ.
ಫಸ್ಟ್ನೇ ಕಾಲ್ ಅನ್ನ.
ಗೈಸ್, ಫಸ್ಟ್ನೇದ ಕಾಲ್ ಸಟ್ ಪಟ್ ಹೊಡುಮ್ರಿ. ಅವ ಎತ್ತಲಿಲ್ಲ, ರಿಸೀವ್ ಮಾಡಲಿಲ್ಲ. ನಮ್ದು ರಿಂಗ್ ಮಾತ್ರ ಪುಲ್ ಆತ. ಏನಾಕತ್ತಿ, ಯಾರಿಗಾರ ಹೋತಂದ್ರೆ ಕಾಲ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ.
ಮೂಲಕ ಡಯಲ್ ಮಾಡಲಾದ ನಂಬರ್ ಅಸ್ತಿತ್ವದಲ್ಲಿಲ್ಲ. ದಯವಿಟ್ಟು
ಎರಡನೇ ಕಾಲ್ ಅಸ್ತಿತ್ವದಲ್ಲೇ ಇಲ್ಲ ಅದ. ನಮ್ಮ ಟೈಮು ಸುಮಾರು ಐತ್ರಿ. ಕನ್ನಡದವ್ರಿಗೆ ಹೋತ್ರ ಚಲೋ ಕಾಲ, ಯಾವ್ದಾರ ಮರಾಠಿ ತಮಿಳ್ಗೆ ಹೋತಂದ್ರೆ ಏನು ಮಾಡೋದು ಬೈ?
ಏನು ಮಾಡಾರ ಬೈ, ಕಟ್ ಮಾಡಿ ಸುಮ್ಮ ಮಕ್ಕೊಂಬಿಡು, ಸ್ವಿಚ್ ಆಫ್ ಮಾಡಿ.
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ.
ಯಪ್ಪ, ಕನ್ನಡ.
ಹೂಡಿಕೆ ಬಗ್ಗೆ
ಹಲೋ.
ಹಲೋ.
ಶಿವ ಗೆಜ್ಜೆ ಅದಾರ ರೀ?
ನೀವೊಂದ್ ಕೆಲಸ ಮಾಡ್ರ, ಎರಡು ಮೊಳ ಹೂವ ತಗೊಂಡು ಒಂದ್ ಡಜನ್ ಬಳೆ ತಗೊಂಡು ಎಲ್ಲ ನೀಟಾಗಿ ಪೊಣ್ಸ್ಕೊಂಡ್ಬಿಟ್ಟು ಒಂಬತ್ತು ಕೂತಾರ ನನ್ ಮುಂದೆ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ಏನ?
ಶಿವ ಗೆಜ್ಜೆ.
ಏನ?
ಶಿವ ಗೆಜ್ಜೆ ಅಂತ ಹೇಳ್ರಿ. ಎಲ್ಲಿ ಬಂದ ಸರ್?
ಶಿವಗಿದ್ದೆ.
ಎಲ್ಲಿ ಬಂದ ಸರ್ ಇದು ಕಾಲ್ ರೀ?
ಅಲ್ಲ, ನೀವು ಎಲ್ಲಿಂದ ಮಾತಾಡ್ತೀರಿ?
ಸರ್, ಜಮಖಂಡಿ ಅಂತ ಸರ್.
ಅಲ್ಲ ಅಲ್ಲ, ಇದು ರಾಂಗ್ ನಂಬರ್, ನಾವು ಬೆಂಗಳೂರು.
ಹಾಂ, ಓಕೆ ಸರ್, ಓಕೆ ಸರ್. ಬೆಂಗಳೂರಿಗೆ ಹೋಗಿದ್ದು, ಬೆಂಗಳೂರಿಗೆ.
Guys, first call Bengaluru. ಅಲ್ಲ ಅಲ್ಲ, ಏ ನೀ ಏನ್ರಿ ಮಾತಾಡು ನಾರ್ಮಲ್ ಆಗಿ, ಶಿವ ಗೆಜ್ಜಿದಾನ ಅಂತ ಕೇಳಬೇಡ.
ನೆಕ್ಸ್ಟ್ ಕಾಲ್.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಹಾಂ.
ಹಂಗ ಅಣ್ಣ, ನಾ ಎತ್ತೋಳ್ ತೊಗೊಂಬಂದಾನ, ಎಲ್ಲಿ ಬರಲಿ, ಹಿಂಗೇನ್ರಿ ನಾರ್ಮಲ್ ಆಗಿ ಏನಾರೇ.
Okay by.
ಹಾಂ.
Hello.
Hello.
ಹಾ.
ಹಲೋ ಬೈ, ನಾ ಎತ್ಕೋ ತಂದಿನಿ, ಆ ಕಡೆ ಬರೋದು ಬೈ ಈಗ?
काय?
ಏನಂದೆ? ಇನ್ನೊಂದ್ಸಲ ಹೇಳು.
ನಾನು ಎತ್ಕೋ ತಂದೀನಿ ಬೈ ಗುರಿ ಮಾರಕ.
ಕನ್ನಡ ನೀವು?
ಹಾಂ, ಕನ್ನಡ ಬ್ರೋ.
ಹಲೋ.
ಹಲೋ.
ಹಾ.
ಎಲ್ಲಿ ಬಂದತ್ರಿ ಇದು?
मराठीत बोला की.
ಮರಾಠಿ?
हम्म.
हाँ, हमारा मराठी नहीं आता.
बोलो, हिंदी में बोलो तो भी.
हाँ, हिंदी नहीं भी आता.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
Guys, next call.
ನಾ ಮನಾಗ ಹಚ್ತೀನಿ ಬೈ, ಅವ ಮಾತಾಡ್ತಿದ್ದ ಹಂಗ.
ಹಾಗ.
ಇದು ನನ್ನ ನಂಬರ್ ಗೊತ್ತೈತೆ ಅವಂಗ. ನಿನ್ನ ಫೋನ್ ತಾ ಬೈ.
ಗೈಸ್, ಇದು ಪೂರ ಲಪಡ ಐತ್ರಿ ಗೈಸ್. ಇದು ನನ್ನ ಫೋನ್ಲಿ ಅವ್ರ ಅಣ್ಣಾಗ ಫೋನ್ ಹಚ್ಚೋಣ. ಈಗ ಅವ್ರಿಗೆ ಫ್ರ್ಯಾಂಕ್ ಮಾಡೋಕಿಂತ ನಮಗೆ ಗೊತ್ತಿದ್ದವ್ರ ಯಾಕೆ ಫ್ರ್ಯಾಂಕ್ ಮಾಡೋದ್ರಾಗ ಒಂದು ಮಜಾ ಐತಿ, ಒಂದು ಕಿಕ್ ಐತಿ. ಕುತ್ಕೊಂಡು ಹಿಂಗೆ ಕಂಟೆಂಟ್ ಮಾಡ್ತೀವಲ್ಲ, ನೀವು ಕೂತ್ ನೋಡತ್ತಾರಲ್ಲ, ಮಜಾ ಐತಿ.
Bye.
MyJio app पर जाएं।
Hello sir. Hello.
ಹಾ, hello.
Hello sir, ನಾವು ಇಲ್ಲಿ ಎತ್ಕೋ ತಂದಿದ್ದೀವಿ ಸರ್.
ಈ ನನ್ನ ಮಗ ಇದನ್ನಲ್ಲ, ಚಾಲ್ ಬಾಸ್ ನನ್ನ ಮಗ.
ಹಾ.
ಎತ್ಕೋ ತಂದಿದ್ದೀರಿ ಸರ್, ಇಲ್ಲಿ ಹಾದಿ ಗೊತ್ತಾಗಲ್ತಾಗೈತ್ರಿ ಸರ್.
ಯಾರಪ್ಪ ಹೇಳ್ರಿ, ಯಾರು ಹೇಳ್ರಿ, ಯಾ ಎತ್ತ?
ಇದು ಸರಿಯಾಗ್ಲಿಲ್ವೇ?
ನಾಲ್ಕು ಸರ್.
ನಾಲ್ಕು ಕಾಲಿನ ಎತ್ತಗಳು ನಿಮ್ ಮನ್ಯಾಗ ಏನ 10 ಕಾಲಿನ ಅದಾನ ಎತ್ತಗಳು? ಹೇಳ್ರಿ ಅವ್ರನ್ನಾರ. ಪ್ರ್ಯಾಂಕ್ ಟು my ಬ್ರದರ್ನ.
ಹಾ.
ಹಾ ಹಾ ಹಾ.
ಗೈಸ್, ಹಿಂಗೆ ಮಾಡಕ್ಕೆ ಬರೋತ್ರಿ. ನನ್ನ ಕೈಯಾಗ ಸಿಕ್ಕ್ರೆ ಜಗ್ಗಿ ಬಿಡ್ತೇನೆ ರೀ ನಾ.
ತಗೋ ಬೈ, ನೆಕ್ಸ್ಟ್ ನೀನು.
ಇನ್ನ ನನ್ನ ಕೈಯಾಗ ಕೊಡಾಕತ್ತಾನ್ರಲ್ಲ ರೀ ಇವ. ಗೈಸ, ನನ್ನ ಫ್ರೆಂಡ್ ಅದಾನ್ರಿ, ಎಲ್ಯಾವ ಅಂದ್ರೆ ಕೋಳಿಗೂಡವ. ಅವ್ನು ಒಂದು 5 ಸತಿ ಫೋನ್ ಹಚ್ಚ ನಿನ್ನೆ. ನಾ ಯಾವುದೋ ಕೆಲಸ ಮ್ಯಾಗ ಇದ್ನಿ, ಸೊ ಫೋನ ರಿಸೀವ್ ಮಾಡಿಲ್ಲ ಅವಂದ. ನನ್ನ ಹೈಸ್ಕೂಲ್ ಫ್ರೆಂಡ್ ಅವ್ನು. ಅವಂಗೆ ಹಚ್ಚುನು, ಅವಂಗೆ ಕಾಡೋನು ಅಂತ. Okay, done.
Hello.
ಲೇ, ಎಲ್ಲದಿಲೇ?
ಹಲೋ.
ಎಲ್ಲದಿ?
ಯಾಕ?
ಯಾಕೆ ಮಾಡೋದೆಲ್ಲ ಮಾಡಿಬಿಟ್ಟು ಯಾಕಂದ್ರೆ?
ಆ.
ಮಾಡೋದೆಲ್ಲ ಮಾಡಿಬಿಟ್ಟೆ ಯಾಕಂದ್ರೆ?
ಹಲೋ.
ಲೇ, ಕೋಳಿಗೂಡ್ ಲೊಕೇಶನ್ ತೋರ್ಸ, ಎಲ್ಲಿದಿಲೇ?
ಯಾವ ಓಣಿ?
ನಿಮ್ಮಪ್ಪ.
ಯಾರು ಹಚ್ಚಿದೆ?
ಲೇ, ಕೋಳಿಗೂಡ ಇಲ್ಲೇ ನೀ?
ನೀ ಯಾವಲೇ?
ನೀ ಏನು ಮಾಡ್ತಿಲ್ಲೇ? ಸಾಲಿಗೆ ಹೋಗಿಲ್ಲೇ?
ಹೆಂಗಿದೆ ಓಪನಿಂಗ್ ಥ್ರಿಲ್?
ಆ.
ಸಾಲಿಗೆ ಹೋಗಿಲ್ಲೇ ನೀ?
ಹಲೋ.
ಹಲೋ ಏನು ಹಲೋ ಹಲೋ? ಮೊಬೈಲ್ ಎಲ್ಲಿ ನೀರ್ನ ಮುಳುಗಿಸಿ ಎಬ್ಸೋದನ್ನ ಇಂಥ ಕಟ್ಟರಿ.
ಹಲೋ.
ಏ ಶಂಕರ್ಯ ನಾಲೆ.
ಆ.
ಏ ಶಂಕರ್ಯ ನಾಲೆ, ಶಂಕರ್ ಇಲ್ಲೇ ನೀ? ಇಲ್ಲ, ಕಾಲ ಕಟ್ ಮಾಡ್ತಾನ್ರಿ ಗೈಸ್.
ಹಲೋ.
ಅಣ್ಣ, ಶಂಕರ್ ಅನ್ರಿ?
ಯಾರಿಗೆ ಹಚ್ಚಿರ?
ನಾವು ಶಂಕರ್ ಅಣ್ಣ ಅವ್ರಿಗೆ ಹೆಚ್ಚು ರೀ.
ಹಲೋ.
ಅಲ್ರಿ ಅಣ್ಣ, ಸಾರಿ ಅಣ್ಣ, ಮಿಸ್ ಆಗಿ ಹೋಗತ್ರಣ್ಣ. ಏ ಗೈಸ್, ಕಿಮ್ಮತ್ತ ಕೊಡತ್ತೀರಿ, ಡೈರೆಕ್ಟ್ ಕಟ್.
ಹಲೋ.
ಏ, ಹೌದಂದ್ರೆ ಹೌದಣ್ಣ, ಇಲ್ಲಂದ್ರೆ ಇಲ್ಲಣ್ಣ.
ನಿನಗ್ ಲವ್, ನನಗೆ ನೋವು.
ಇವಂದರೆ ಆಗಲಿ ನಂದರೆ ಆಗಲಿ ಗೈಸ್, ಬಿಡೋದೇ ಇಲ್ಲ.
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ.
ಮತ್ತೆ ಹಿಂಗೆ ಸಿಕ್ಕಂಗೆ ಹಚ್ಚಿರ ಬೈ, ಹಂಗಿತ್ತ ನಾವು.
ಹಲೋ.
ಹಲೋ.
ಏ, ನಮ್ಮ ಸಂಘದ ಅಧ್ಯಕ್ಷ ನಾಗರಾಜ್ ಕುಡುಪ್ಲಿಗೆ ನಿನ್ನ ನಂಬರ್ ಕೊಟ್ಟು ಬಿಡ್ತೀವಿ ನೋಡಪ್ಪ.
ಸೊ ಯಾವ ಓಣಿ?
ನಿಮ್ಮಪ್ಪ.
ಯಾವ ಹೇಳು?
ನಿಮ್ಮಪ್ಪ ಲೇ.
ನಾವು.
ಹಲೋ, 15 ಸಲ, 15ನೇ ಸಲ.
ಸಾಮಾಜಿಕ ಮಾಧ್ಯಮ ಜಾಹೀರಾತು.
ಹಲೋ.
ಬೈ, ಅಷ್ಟು ಗೊತ್ತಾಗಲಿಲ್ಲ ಬೈ, ಯಾರತಿ?
ಯಾರು ಹೇಳು ಮರ, ಸೊಳ ಗಿರಾಕಿ ಅದಾತ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಬೈ, ಯಾನೋ ಬೈ, ಅಷ್ಟು ಗೊತ್ತಾಗಲಿಲ್ಲ.
ಯಾರು ಹೇಳು?
ನಿಮ್ಮ ಅಪ್ಪನೋ ಬೈ.
ಮಗಂದೆ.
ಮತ್ತೆ ಬೈ, ಹೌದಂದ್ರೆ ಹೌದನ್ ಬೈ, ಇಲ್ಲಂದ್ರೆ ಇಲ್ಲ. ಕಾಲ್ನಾಗ ಕಟ್. ಹಂಗದ ಬೈ ಡೈಲಾಗ್, ಡೇಂಜರ್ ಐತಿಲ್ಲ ಇದು.
ಹೌದಂದ್ರೆ ಹೌದು ಬೈ, ಯಾನು ಬೈ ನೀ ನಿಮ್ಮ ಅಪ್ಪ ಹೌದಂದ್ರೆ.
ಗೈಸ್, ಸಾರಿ ಕೇಳೋರಿ ಫೋನ್ ಹಚ್ಚಿ.
ಅದು ಪ್ರ್ಯಾಂಕನ್ ಬೈ ಮಾತಾಡಿ.
ಇದು ಮತ್ತೆ ಇದು ಫ್ರ್ಯಾಂಕ ಬೈ, ಸಾರಿ ಅಂತ ಕೇಳೋದು.
ಹಲೋ.
ಅಣ್ಣ, ಪ್ರಜ್ವಲ್ ಅಂತನ, Prajwal Vlogs ಅಂತನ.
ನೀ
ನಿನ್ ಜನ್ಮಕ್ಕೆ ಹೋಗೋ.
ಕನ್ನಡ ಕ್ರೇಕ್ದಾವ ಕಂಡಪಟ್ಟಿ.
ಇಲ್ಲ ಮಾಮ್ಸ್, ನಾವು ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ವಿ, prank call ಮಾಡಿದ್ವಿ ನಿನಗೆ.
ಆ.
ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ವಿ, prank call ಮಾಡಿದ್ವಿ.
ಹಂಗ?
ಹ್ಞೂ.
ಆರಾಮೈತೆ?
ಆರಾಮೈತಿ. ವಿಡಿಯೋ ಹೆಂಗೆ ಅನಿಸ್ತು ನಿಂಗೆ ಕಾಲ್, prank call?
ನಾ ಇವ್ ಯಾವ ಹಚ್ಚತ್ತಾವ ಬಿಸಲಾಗ್ರ ತ್ರಾಸ ಆಗ ಐತಿ. ಆ.
ಆಯ್ತು ತಗೋ, ಯೂಟ್ಯೂಬ್ನೇ ಹಾಕಿರ್ತೀನಿ ನೋಡಿ ವಿಡಿಯೋ ಆಮ್ಯಾಗ.
ಹಾಕಿರ್ತೇನ.
ಓಕೆ ಡನ್. ಹಾಂ, ಬಾಯ್. ಗೈಸ್, ನನ್ನ ಫ್ರೆಂಡ್ ಒಬ್ಬಾಕಿದಾಳ, ಆಕಿಗೆ ಹಚ್ಚೋಣ ಬೈ. ಆಕಿ ನಂಬರ್ ಯಾವ್ದು ತಗೋ.
ಹೇಳ ಬೈ.
ಎಲ್ಲೈತೆ ನೋಡಿ. ಹೇಳೋ ಕಾಂಟ್ರವರ್ಸಿ ಆಗ್ಬಿಡೋದು. ನಂಬರ್ ಹೇಳೋದು ಬೇಡ, ಬರೀ ನೀ ಟೈಪ್ ಮಾಡ್ಕೊ, ಅಲ್ಲಿ ಐತೆ ನೋಡಿ.
ಇವ್ನು ಹೆಂಗೆಲ್ಲ ಡಬ್ಬ ಅಲ್ಲಾಡ್ಸಿ ಜನಗಳನ್ನ ಏಮಾರ್ಸ್ತಾನೆ ಅಂತ. ಫ್ರಾಡು.
ಹಲೋ.
ಮ್ಯಾಮ್, ಒಂದು ಸೀರೆ ಪಾರ್ಸಲ್ ಇತ್ತು.
ಯಾವ ಪಾರ್ಸಲ್ ರೀ?
ಸೀರೆ.
ಹುಡುಗಿಯಿಂದ 4 ಅಡಿ ದೂರ ನಿಂತ್ಕೊಂಡಿರ್ಬೇಕು.
ಸೀರೆ ಮ್ಯಾಮ್, ಸೀರೆ.
ಸೀರೆ?
ಹಾಂ ಮ್ಯಾಮ್.
ಪಜ್ಜು, ಯಾಕೆ ಮಷ್ಕಿರಿ ಮಾಡ?
<laughs> ಯಾವ ಪಜ್ಜು ಮ್ಯಾಮ್?
ಪಜ್ಜು, ಹೆಂಗ್ ಹೊಡೆದ್ರು ಅಂತ ಹೇಳಿ ಮಷ್ಕಿರಿ ಮಾಡತ್ತೇನೆ. ನಿನ್ ವಯಸ್ಸು ಗೊತ್ತಂಗೆ ಒಂದ್ ಮಾಡಿನ. ಸೀರೆ ಆರ್ಡರ್ ಪಾರ್ಸಲ್ ಇತ್ತಂತ.
ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ದೀವಪ್ಪ, ಎಷ್ಟು ಲಗು ಕಂಡು ಹಿಡಿತೀರಿ?
ನಿನ್ ವಯಸ್ಸು ಪಜ್ಜು, ನಿನ್ ವಯಸ್ಸು.
ವಾಯ್ಸ್.
ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ.
ಗೊತ್ತಾಗ್ತೈತಿ.
ಗೊತ್ತಾಕತ್ತೇನಾ?
ಹಾ, ಗೊತ್ತಾಗ್ತೈತಿ.
ಯಾರೇ ನಿನ್ನ ಫ್ರೆಂಡ್ ಅದಾಳ, ನಂಬರ್ ಕೊಡ್ಲ, ಪ್ರ್ಯಾಂಕ್ ಮಾಡ್ತೀವಿ, ಪ್ರ್ಯಾಂಕ್ ಅಟ್ಟ ಮಾಡ್ತೀವಿ.
ಯವ್ವಾ.
ಅಯ್ಯೋ.
ಯಾರ ನಂಬರ್ ಕೊಡ್ಲಿ?
ಆ.
ಹೌದಾ?
ಹೆಂಗ್ ಗೊತ್ತಾತು ಏನ? ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹೇಳ್ರಲ್ಲ ನಮ್ಮ ಸಬ್ಸ್ಕ್ರೈಬರ್ಸಿಗೆ.
Prank call.
ಗೊತ್ತಾತ, ಲಪಡ ಆತ್, ನಂದ ಫ್ಲಾಪ್ ಆತ.
ಹಾ, ಬಾಯ್ ಬಾಯ್.
ಇವತ್ತಿದ್ದಾಗಿತ್ತ prank call. ನಿಮಗೇನ್ರ ಎಂಟರ್ಟೈನ್ಮೆಂಟ್ ಸಿಕ್ಕಿತ್ತಂದ್ರೆ ಇಂಥ ಥರ ಕಂಟೆಂಟ್ಗಳು ಮಾಡ್ತಿರ್ತೀವಿ. ಇನ್ನು ನೆಕ್ಸ್ಟ್ ಲೆವೆಲ್ ಮಾಡೋಣ ಅಂತ್ರಿ. ಹೆಂಗೈತಿ ಬೈ?
ಮಾಡೋನು ಬೈ.
ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನನ್ನನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ಯೂಟ್ಯೂಬ್ನ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇನ್ಸ್ಟಾದಾಗ ನೋಡತ್ತಿದ್ರೆ ಫಾಲೋ ಮಾಡಿರಿ.
ಗಂಟೆ ಒಂದು ಟಾನ್ ಬಿಡ್ರಿ, ಗಂಟೆ ಒಂದು ಟಾನ್ ಬಿಡ್ರಿ.
ಏನು ಬಡಿತೀರಿ ಬಡೀರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ಲರಿಗೂ tata, bye bye, take care.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.